ಅಂಬೇಡ್ಕರ ಯಾರು ಅಂಬೇಡ್ಕರ? ಹೇಗೆ ನಾ ಬರೆಯಲಪ್ಪ ಒಂದು ವಾಕ್ಯದುತ್ತರ.
ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ದಲಿತರ ಎರಡು ಕಣ್ಣುಗಳಿದ್ದಂತೆ: ತಹಸೀಲ್ದಾರ್ ರಾಜು ಪಿರಂಗಿ. ಮೌನಿನಗರದಲ್ಲಿ ತಾಲೂಕು ಆಡಳಿತ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮವನ್ನು ತಹಸೀಲ್ದಾರ್ ಆವರಣದಲ್ಲಿ ಸೋಮವಾರದಂದು ಹಮ್ಮಿಕೊಂಡಿದ್ದರು. ಪ್ರವಾಸಿ ಮಂದಿರದಿಂದ ತಹಸೀಲ್ ಕಚೇರಿಯವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅದ್ದೂರಿ ಮೆರವಣಿಗೆಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಭಾವಚಿತ್ರದ ಮೆರವಣಿಗೆಗೆ ಶಾಸಕರು ಹಂಪಯ್ಯ ನಾಯಕ್ ಚಾಲನೆ ನೀಡಲಾಯಿತು. ನಂತರ ರಾಜಕೀಯ ಮುಖಂಡರು, ಸಂಘಟನೆಗಳ ಮುಖಂಡರು, ಭೀಮಾ ಅಭಿಮಾನಿಗಳು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಸಾರೂಟ್ ಮೂಲಕ ಡಿಜೆಯೊಂದಿಗೆ ಮೆರವಣಿಗೆಯಲ್ಲಿ ಸಾಗಿದರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗ್ರೇಡ್ 1 ತಹಸೀಲ್ದಾರ್ ರಾಜು ಪಿರಂಗಿ ಅವರು ಮಾತನಾಡಿ, ದೇಶದಲ್ಲಿನ ಎಲ್ಲ ಜಾತಿ, ಧರ್ಮ, ಪ್ರಾಂತ್ಯದವರು ಉತ್ತಮವಾಗಿ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಅಗತ್ಯವಾದ ಸಮಾನತೆಯುಳ್ಳ, ಸಮಾನ ಹಕ್ಕುಗಳುಳ್ಳ ಸಂವಿಧಾನವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಅವರು ದೇಶಕ್ಕೆ ನೀಡಿದ ಸಂದೇಶವೆಂದರೆ ಶಿಕ್ಷಣ, ಸಂಘಟನೆ, ಹೋರಾಟ. ಹೋರಾಟದಿಂದ ಮಾತ್ರ ಸಮ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕೆ ಸಾಧ್ಯವೆಂದು ಜನರಲ್ಲಿ ಜಾಗೃತಿ ಮೂಡಿಸಿದ್ದರು. ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ದಲಿತರ ಎರಡು ಕಣ್ಣುಗಳಂತೆ ಎಂದು ಅಭಿಪ್ರಾಯಪಟ್ಟ ಅವರು, ಶಿಕ್ಷಣ, ಸಂಘಟನೆ, ಹೋರಾಟ ಆಶಯದಂತೆ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಂಡು ಅವರಿಗೆ ಪೂಜಿಸಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪಾಲಿಸುವುದೇ ನಾವು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ನೀಡುವ ನಿಜವಾದ ಗೌರವವಾಗಿದೆ ಎಂದು ಹೇಳಿದರು.
ಕೆಲಸ ಮಾಡಿದವರಲ್ಲ, ಭಾರತದ ಪ್ರತಿಯೊಬ್ಬ ಕಟ್ಟ
ಬಾಬಾ ಸಾಹೇಬರು ನಮ್ಮ ಭಾರತ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ಏನಾಗ್ತಿತ್ತಂತ ಮೊದಲು ನಾವೇನಪ್ಪ ಅಂತಂದರೆ ತಿಳ್ಕೊಬೇಕಾಗತ್ತೆ, ಇದನ್ನು ಯೋಚನೆ ಮಾಡ್ಬೇಕಾಗತ್ತೆ. ಎರಡನೇದು, ಅವರು ದಲಿತ ಸಮುದಾಯದಲ್ಲಿ ಹುಟ್ಟದೆ ಹೋಗಿದ್ರೆ ನಮ್ಮ ದೇಶದಲ್ಲಿ ನಾವೇನಾಗ್ತಿದ್ವಿ ಅಂತ ನಾವು ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರು ದಲಿತರಷ್ಟೇ ಅಲ್ಲ, ಪ್ರತಿಯೊಬ್ಬರು ಇವತ್ತು ಮುಂದುವರೆದವ್ರು ಇರ್ಬೋದು, OBC ಇರ್ಬೋದು, ಯಾರೇ ಇರಲಿ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಜೀವಿ ಕೂಡ ಚಿಂತನೆ ಮಾಡಬೇಕಾಗುತ್ತೆ. ಯಾಕೆಂತಂದರೆ ನಮಗೆ ಸ್ವತಂತ್ರ ಎಷ್ಟು ಮುಖ್ಯ ಆಗಿತ್ತು, ನಮ್ಮ ದೇಶ ನಡೆಸೋದು ಕೂಡ ಅಷ್ಟೇ ಮುಖ್ಯ ಆಗಿತ್ತು. ಇದನ್ನು ನಾವೇನಪ್ಪ ಅಂತಂದರೆ ಅರ್ಥ ಮಾಡ್ಕೋಬೇಕಾಗತ್ತೆ. ಬಾಬಾ ಸಾಹೇಬ್ರು ಏನಪ್ಪ ಅಂತಂದರೆ, ನಾ ಫಸ್ಟ್ ಹೇಳಿದೆ, ನಮ್ಮ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ನಮಗೆ ಸಂವಿಧಾನ ಸಿಗ್ತಿರ್ಲಿಲ್ಲ.
ಎರಡನೇದು, ಅವರು ದಲಿತರಾಗಿ ಹುಟ್ಟದೆ ಹೋಗಿದ್ರೆ, ನಾವು ಯಾರು ಇವತ್ತು ಇಲ್ಲಿ ನಿಂತು ಮಾತಾಡೋಕ್ಕೆ ಕೂಡ ಆಗ್ತಿರ್ಲಿಲ್ಲ. ನಮಗೇನಪ್ಪ ಅಂತಂದರೆ ಯಾವುದೇ ಹಕ್ಕುಗಳೇನಪ್ಪ ಅಂತಂದ್ರೆ ಪಡ್ಕೊಳ್ಳಿಕ್ಕೆ ಮಾತಾಡೋ ಒಂದು ಶಕ್ತಿ ಕೂಡ ನಮಗಿರ್ತಿರ್ಲಿಲ್ಲ. ಅಂಥ ಒಬ್ಬ ಪುಣ್ಯಾತ್ಮ, ಅಂಥ ಒಬ್ಬ ಪರಮಾತ್ಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ದೇವ್ರೇನಪ್ಪ ಅಂತಂದ್ರೆ ನಾವು ಜನ್ಮ ಕೊಟ್ಟಿದ್ದಾನೆ ದೇವರು, ನಮ್ಮ ಮನೆ ದೇವರು ಇರ್ಬೋದು, ಯಾವುದೇ ದೇವ್ರು ಇರ್ಬೋದು, ಆ ದೇವರುಗಳ ನಮಗೆ ಇವತ್ತು ಜನ್ಮ ಕೊಟ್ಟಿದೆ. ಆದರೆ ಬದುಕು ಕೊಟ್ಟಿರ್ತಕ್ಕಂಥ ದೇವರು ಯಾರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ನಮಗೆ ಬದುಕು ಕಲಿಸ್ಕೊಟ್ಟಂಥವ್ರು, ನಮಗೇನಪ್ಪ ಅಂದರೆ ಶಿಕ್ಷಣ ಕೊಡಲಿಕ್ಕೆ ಹಕ್ಕುಗಳು ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಾವೇನಾದರೂ ಇಲ್ಲಿ ಕೂತು ಇಲ್ಲಿ ನಿಂತು ಇಷ್ಟೆಲ್ಲ ಮಾತಾಡ್ತೀವಪ್ಪ ಅಂತಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲ ಏನು ಮಾಡ್ತಾ ಇದೀವಪ್ಪ ಅಂತಂದರೆ, ಮೊನ್ನೆ ತಾನೇ ಒಂದು ಜಯಂತಿ ನಾವು ಆಚರಣೆ ಮಾಡಿದ್ವಿ. ಮೊನ್ನೆ 5ನೇ ತಾರೀಕು ಒಂದು ಜಯಂತಿಯನ್ನು ಆಚರಣೆ ಮಾಡಿದ್ವಿ ಬಾಬೂಜಿ ಅವ್ರದ್ದು. ಸೊ ಅವರಿಬ್ಬರು ಕೂಡ ದಲಿತರ ಎರಡು ಕಣ್ಣುಗಳಿದ್ದಂಗೆ ಅಂತೇಳಿ ಹೇಳಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ಯಾವತ್ತೂ ಕೂಡ ಅವರಲ್ಲಿ ಭಿನ್ನಾಭಿಪ್ರಾಯ ಇರಲಿಲ್ಲ, ಯಾವತ್ತೂ ಕೂಡ ಅವರಲ್ಲಿ ಭಿನ್ನಾಭಿಪ್ರಾಯ ಇರಲಿಲ್ಲ. ಯಾಕಿರಲಿಲ್ಲ ಅಂತಂದರೆ ಇವರು ರಾಜಕೀಯ ಕ್ಷೇತ್ರದಲ್ಲಿ ಬೆಳೀತಾ ಇದ್ದರು. ರಾಜಕೀಯ ಕ್ಷೇತ್ರದಲ್ಲಿ ಬೆಳೆದು ಅವರು ವಿವಿಧ ಕಾಯ್ದೆ ಕಾನೂನುಗಳನ್ನು ಅಲ್ಲಿ ಲೋಕಸಭೆಯಲ್ಲಿ ಮಂಡಿಸ್ತಿದ್ರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಮಾಡಿದರು, ಪ್ರತಿಯೊಬ್ಬರ ಬದುಕಿಗೆ ಅರ್ಥ ಕಟ್ಕೊಳ್ಳಿಕ್ಕೆ ಒಂದು ಏನಪ್ಪ ಅಂದ್ರೆ ಗ್ರಂಥವನ್ನು ಕೊಟ್ಟರು. ಯಾವ ಗ್ರಂಥ? ಸಂವಿಧಾನ ಎಂಬ ಗ್ರಂಥ ಕೊಟ್ಟರು. ಇವತ್ತು ಪ್ರತಿ ಒಬ್ಬ ಜಾತಿ ಧರ್ಮ ಜನಾಂಗಕ್ಕೆ ಏನಪ್ಪ ಅಂತಂದ್ರೆ ಇವತ್ತು ಯಾವುದಾದ್ರೂ ಗ್ರಂಥ ಇದ್ದರೆ ಅದು ಸಂವಿಧಾನ ಎಂಬ ಗ್ರಂಥ. ಪ್ರತಿಯೊಬ್ಬರು ಇವತ್ತು ಯಾವುದೋ ಒಂದು, ಈಗ ನಮ್ಮ ಹಿಂದೂ ಸಮಾಜದವರು ಮಹಾಭಾರತ ಅಂತೀವಿ, ಈಗ ನಮ್ಮ ಮುಸಲ್ಮಾನ ಸಮಾಜದವರು ಏನಪ್ಪ ಅಂತಂದ್ರೆ ಕುರಾನ್ ಅಂತಾರೆ, ಕ್ರೈಸ್ತ ಸಮಾಜದವರು ಬೈಬಲ್ ಅಂತಾರೆ. ಎಲ್ಲ ಸಮಾಜದವರಿಗೆ ಒಂದೇ ಒಂದು ಗ್ರಂಥ ಯಾವುದಪ್ಪ ಅಂತಂದ್ರೆ ಬದುಕಬೇಕಾಗಿರ್ತಕ್ಕಂಥ ಗ್ರಂಥ ಸಂವಿಧಾನ ಗ್ರಂಥ. ಅಂಥ ಮಹಾನ್ ಗ್ರಂಥ ಕೊಟ್ಟಂಥ ಪರಮಾತ್ಮ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಬಾಬಾ ಸಾಹೇಬ್ರನ್ನ ಎಲ್ಲೋ ಒಂದು ಕಡೆ ಕೂಡಿಸಿದ್ವಿ, ಕೂಡಿಸ್ಬಾರ್ದು, ಬಿಡಬೇಕು. ಬಿಟ್ಟರೆ ಏನಪ್ಪ ಅಂತಂದ್ರೆ ಅವರು ಪ್ರತಿಯೊಬ್ಬರ ಬದುಕಿನಲ್ಲಿ ಪ್ರತಿಯೊಬ್ಬರಿಗೆ ಕೊಟ್ಟಿರ್ತಕ್ಕಂಥ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ನಮ್ಮ ಎಲ್ಲೋ ಒಂದು ಕಡೆ ಕೂಡಿಸ್ಬಿಟ್ಟಿವಿ ನಾವು, ಅದನ್ನು ಬಿಡಬೇಕು. ಬಿಟ್ಟಾಗ ಮಾತ್ರ ಅರ್ಥ ಆಗುತ್ತೆ. ಇವತ್ತು 12ನೇ ಶತಮಾನದ ಪೂರ್ವದಲ್ಲಿ ಎಷ್ಟೋ ನಮ್ಮ ಪರಮಾತ್ಮರು, ಮಹನೀಯರು, ಪೂಜ್ಯರುಗಳು ಅವರು ಹೋರಾಟ ಮಾಡಿ, ಅವರು ಹೋರಾಟಗಳನ್ನು ಮಾಡಿ ಏನಪ್ಪ ಅಂತಂದ್ರೆ ಅರ್ಥ ಮಾಡಿ ತಿಳಿಸಿ ಹೇಳ್ತಿದ್ರು, ಇವತ್ತು ಸಮಾನತೆ ಕೊಡಬೇಕು, ಸಮಾನತೆಗಾಗಿ ಹೋರಾಟ ಮಾಡಬೇಕು. ಇವತ್ತು ವಾಲ್ಮೀಕಿ ಮಹರ್ಷಿಗಳು ಕೂಡ ಇದನ್ನೇ ಹೇಳಿದರು, ಕನಕರಾಯರು ಇದನ್ನೇ ಹೇಳಿದರು, ಎಲ್ಲರೂ ಬಸವಣ್ಣನವರು ಕೂಡ, ಬುದ್ಧ ಎಲ್ಲರೂ ಹೇಳಿದ್ರು. ಯಾರು ಏನಪ್ಪ ಅಂತಂದ್ರೆ ನಮಗೆ ಹಕ್ಕುಗಳು ಕೊಡಲಿಲ್ಲ, ಸಮಾನತೆ ಕೊಡಲಿಲ್ಲ. ಇದನ್ನೆಲ್ಲ ನೋಡಿ ಬೆಳೆದಿರ್ತಕ್ಕಂಥ ಬಾಬಾ ಸಾಹೇಬ್ರು ಏನು ಮಾಡಿದ್ರು, ರತ್ನಗಿರಿಯಲ್ಲಿ ಹುಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ರು ಏನು ಮಾಡಿದ್ರು, ಒಂದು ರತ್ನವಾಗಿ ಬಂದು ನಮಗೆ ಸಂವಿಧಾನದ ಮೂಲಕ ಪ್ರತಿ ಒಬ್ಬರಿಗೂ ಇವತ್ತೇನಪ್ಪ ಅಂತಂದರೆ ಸಂವಿಧಾನವನ್ನು ಕೊಟ್ಟು, ಸಂವಿಧಾನದಲ್ಲಿ ನಮಗೆ ಹಕ್ಕುಗಳನ್ನು ಕೊಟ್ಟು, ಬದುಕುಗಳನ್ನು ಕೊಟ್ಟು, ಇವತ್ತು ನಮಗೇನಪ್ಪ ಅಂತಂದರೆ ಇಷ್ಟೆಲ್ಲ ಸವಲತ್ತುಗಳು ಪಡ್ಕೊಳ್ಳಿಕ್ಕೆ, ಒಂದು ಹುದ್ದೆಗಳಿಗೆ ಬರಲಿಕ್ಕೆ, ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ ಸದಸ್ಯರವರೆಗೆ ಆಗಲಿಕ್ಕೆ ಒಂದು ಏನಾದರೂ ದಾರಿ ಮಾಡಿಕೊಟ್ಟಿದ್ರೆ ಅಂತಂದರೆ ಇವರು ಬಾಬಾ ಸಾಹೇಬರು. ಅವೆಲ್ಲ ಚಿಂತನೆಗಳನ್ನು ಈ ಸಂವಿಧಾನದಲ್ಲಿ ತಂದಿರತಕ್ಕಂಥ ಬಾಬಾ ಸಾಹೇಬ್ರದ್ದು ಏನಪ್ಪ ಅಂತಂದರೆ ಈ ಸಂದರ್ಭದಲ್ಲಿ ಏನು ನಾವು ಅರ್ಥ ಮಾಡಿಕೊಂಡು ಜೀವನ ಮಾಡಿದಾಗ ಮಾತ್ರ ನಿಜವಾಗ್ಲೂ ಬಾಬಾ ಸಾಹೇಬ್ರಿಗೆ ಏನಪ್ಪ ಅಂತಂದ್ರೆ ನಾವು ಒಂದು ದೊಡ್ಡ ಉಪಕಾರ ಮಾಡಿದಂಗೆ ಆಗುತ್ತೆ. ಇಲ್ಲ ಅಂತಂದ್ರೆ ಇದಕ್ಕೆ ಅರ್ಥನೇ ಇರಂಗಿಲ್ಲ. ನಾವೇನು ಮಾಡ್ತಾ ಇದೀವಿ ಇಲ್ಲಿ, ಅವ್ರು ಬಾಬಾ ಸಾಹೇಬ್ರದ್ದು ಮೂರಿತ್ತು, ಒಂದು ಶಿಕ್ಷಣ, ಸಂಘಟನೆ, ಹೋರಾಟ. ನಾವೇನು ಮಾಡ್ತಾ ಇದೀವಪ್ಪ ಅಂತಂದ್ರೆ ಉಲ್ಟಾ ಬರಕತ್ತೀವಿ, ಹಿಂದ್ಲಿಂದ ಹೋರಾಟ ಹಿಡ್ಕೊಂಡು ಬರಕತ್ತೀವಿ. ಹೋರಾಟದಿಂದ ಸಂಘಟನೆ ಮಾಡ್ತೀವಿ, ಸಂಘಟನೆಯಿಂದ ಶಿಕ್ಷಣ. ಶಿಕ್ಷಣ ಮೊದಲು ತಗೊಂಡ್ರೆ ಸಂಘಟನೆ ಹೆಂಗೆ ಮಾಡ್ಬೇಕು ಗೊತ್ತಾಗುತ್ತೆ, ಸಂಘಟನೆಯಿಂದ ಏನಂತ ಯಾಕೆ ಹೋರಾಟ ಮಾಡ್ಕೊಂಬೋದು ಗೊತ್ತಾಗುತ್ತೆ. ಇದನ್ನು ಬಿಟ್ಟು ನಾವೇನಪ್ಪ ಅಂತಂದ್ರೆ ಉಲ್ಟಾ ದಿಕ್ಕಿನಲ್ಲಿ ಬರೋದಕ್ಕಿಂತ ಶಿಕ್ಷಣ ಮೊದಲು ಪಡ್ಕೊಂಡು ಶಿಕ್ಷಣದಿಂದ ಏನಪ್ಪ ಅಂದ್ರೆ ಅಂತ್ಯ ಹೋರಾಟಕ್ಕೆ ಹೋದಾಗ ಮಾತ್ರ ನಿಜವಾದ ಅರ್ಥ ಬರುತ್ತೆ. ಮುಂದೆ ನಮ್ಮ ಉಪನ್ಯಾಸಕರು ಭಾಳಷ್ಟು ವಿಷಯಗಳು ಹೇಳ್ತಾರೆ, ನಾನೇ ಎಲ್ಲ ಹೇಳ್ಬಿಟ್ರಪ್ಪ ಅಂತಂದ್ರೆ ಇದಾಗಿಲ್ಲ.
ನಂತರ ಅಂಬೇಡ್ಕರ್ ಅವರ ಕುರಿತು ಪಿ ರವಿಕುಮಾರ್ ವಕೀಲರು ಸುದೀರ್ಘ ಭಾಷಣ ಮಾಡಿದರು. ನಂತರ ವಿವಿಧ ಇಲಾಖೆ ಮತ್ತು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಅಧಿಕಾರಿ ವರ್ಗಕ್ಕೆ ಮತ್ತು ದ್ವಿತೀಯ ವರ್ಷದ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಉತ್ತೀರ್ಣರಾಗಿರುವ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ತಾಲೂಕು ಆಡಳಿತ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಡಿ ವೀರೇಶ್, ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್, ತಾಲೂಕ್ ಪಂಚಾಯತ್ ಇಒ ಖಾಲಿದ್ ಅಹಮದ್, ಪುರಸಭೆಯ ಮುಖ್ಯ ಅಧಿಕಾರಿ ಪರಶುರಾಮ್ ದೇವಮಾನೆ, ಕೃಷಿ ಇಲಾಖೆಯ ತಾಲೂಕು ಅಧಿಕಾರಿ ಗುರುನಾಥ್ ಭೂಸನೂರ್, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಧಿಕಾರಿ ಮಹಾಲಿಂಗಪ್ಪ ಇಂಗಳದಾಳ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರು ನಟರಾಜ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಮನ್ಸೂರ್ ಅಹಮದ್, ಪಿಐ ಸೋಮಶೇಖರ್ ಕೆಂಚಾರೆಡ್ಡಿ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವ, ಸುರೇಶ್ ಕುರ್ಡಿ, ಬಾಗಯ್ಯ ನಾಯ್ಕ್, ಶಾಸಕರ ಪುತ್ರ ಶಿವರಾಜ್ ನಾಯ್ಕ್, ಪುರಸಭೆ ಸದಸ್ಯರು, ವಿವಿಧ ದಲಿತ ಪರ ಸಂಘ ಸಂಸ್ಥೆಗಳ ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹಾರ್ದಿಕ ಶುಭಾಶಯಗಳು.
ಆತ್ಮೀಯ ಬಂಧುಗಳೇ, ಈಗಾಗಲೇ ಮಾನ್ವಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಂದ ಅತ್ಯಂತ ವಿಜೃಂಭಣೆಯಾಗಿ ನಾವು ಮೆರವಣಿಗೆ ರೂಪದಲ್ಲಿ ಒಂದು ಕಾರ್ಯಾಲಯಕ್ಕೆ ಬಂದಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮೆರವಣಿಗೆಯಲ್ಲಿ ನೋಡದೆ ಅವರನ್ನ ಬರವಣಿಗೆಯಲ್ಲಿ ನೋಡ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಳ್ಬೇಕಾಗ್ತದೆ ಬಂಧುಗಳೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪುತ್ಥಳಿಯಲ್ಲಿ ನೋಡದೆ ಪುಸ್ತಕದಲ್ಲಿ ನೋಡ್ತಕ್ಕಂಥ ಅಭ್ಯಾಸವನ್ನು ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಳ್ಬೇಕಾಗ್ತದೆ ಬಂಧುಗಳೇ. ಈಗಾಗಲೇ ತಹಸೀಲ್ದಾರ್ ಸಾಹೇಬ್ರು ಹೇಳಿದಂಗೆ ಅವರವರ ಕಾಲಘಟ್ಟದಲ್ಲಿ ಅನೇಕ ಚೇತನರು, ಅನೇಕ ಮಹನೀಯರು ತಮ್ಮದೇ ಇರುವಿಕೆಯ ಸಂದರ್ಭದಲ್ಲಿ ಅನೇಕ ರೀತಿಯ ಕೊಡುಗೆಗಳನ್ನು ಕೊಟ್ಟು ಈ ದೇಶವನ್ನ, ಸಮ ಸಮಾಜವನ್ನ ಕಟ್ಟಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿರ್ತಕ್ಕಂಥವ್ರನ್ನ ನಾವು ನೋಡ್ತೀವಿ. ಮೊದಲಿಗೆ ನಿರ್ಮಲ ಪ್ರಜ್ಞೆ, ಶಿಲಾ ಕರುಣೆ ಎಂಬ ಸದ್ಗುಣಗಳ ಮೂಲಕ ಕತ್ತಲೆಯಲ್ಲಿರ್ತಕ್ಕಂಥ ಸಮುದಾಯವನ್ನ ಬೆಳಕಿನ ಕಡೆ ಕೊಂಡೊಯ್ದಂತ ಭಗವಾನ್ ಬುದ್ಧ ಜನಿಸಿದಂತ ಈ ನಾಡಿನಲ್ಲಿ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ದೇವಾಲಯದೊಳಗಿರ್ತಕ್ಕಂಥ ದೇವರನ್ನು ದೇಹದ ದೇಗುಲಕ್ಕೆ ಕೊಂಡೊಯ್ಯುವುದರ ಮೂಲಕ ಸಮಾಜದಲ್ಲಿ ಸಮಾಜವನ್ನು ಕಟ್ಟಲಿಕ್ಕೆ 12ನೇ ಶತಮಾನದಲ್ಲಿ ಶ್ರಮ ವಹಿಸಿರ್ತಕ್ಕಂಥ ಮಾದರಸ ಮಾದಲಾಂಬಿಕೆಯ ಮಗ, ಕಲ್ಯಾಣದ ಕ್ರಾಂತಿಯ ಶಾಂತಿಯ ಪುರುಷ ಅಣ್ಣ ಬಸವಣ್ಣನವರು ಹುಟ್ಟಿ ಬೆಳೆದು ನಡೆದಾಡಿರ್ತಕ್ಕಂಥ ಈ ಒಂದು ಪವಿತ್ರ ಭೂಮಿಯಲ್ಲಿ ಏನು ಹೆಣ್ಣೊಂದು ಕಲಿತರೆ ಶಾಲೆಯೆಂದು ತೆರೆದಂತೆ ಅನ್ನುವಂಥ ಸ್ಲೋಗನ್ ಅನ್ನ ಹಾಕಿ ಕೇವಲ ಹೆಣ್ಣು ಹೆರಿಗೆಯ ಫ್ಯಾಕ್ಟರಿ ಅಂತ ಏನು ಮನುಸ್ಮೃತಿ ಹೇಳಿತ್ತು, ಆ ಹೆಣ್ಣು ಸಮಾಜದ ಕಣ್ಣಾಗಿ ರೂಪ ಮಾಡಲಿಕ್ಕೆ, ಹೆಣ್ಣು ಮಕ್ಕಳಿಗೆ ಕನ್ಯಾ ಶಾಲೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಸತ್ಯಶೋಧಕ ಸಮಾಜದ ಮೂಲಕ ಆ ಮಹಿಳೆಯರನ್ನು ಕೂಡ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಇಡೀ ತನ್ನ ಜೀವವನ್ನೇ ಸವಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರು ಗುರುಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಮಾತೆ ಸಾವಿತ್ರಿಬಾಯಿ ಫುಲೆ, ತಂದೆ ಜ್ಯೋತಿಬಾರಾವ್ ಫುಲೆ ಹುಟ್ಟಿದಂತ ಈ ನಾಡಿನಲ್ಲಿ ಏನು ಕೊಲ್ಲಾಪುರದ ಸಂಸ್ಥಾನದ ಮೂಲಕ ಈ ದೇಶದಲ್ಲಿರ್ತಕ್ಕಂಥ ಶೋಷಿತರಿಗೆ, ಹಿಂದುಳಿದವರಿಗೆ ಅಲ್ಲಿರ್ತಕ್ಕಂಥ ಬಾಲಗಂಗಾಧರ ತಿಲಕರವರು ವಿರೋಧ ಮಾಡಿದ್ರು ಕೂಡ ಮೊಟ್ಟ ಮೊದಲ ಬಾರಿಗೆ 1902ರಲ್ಲಿ ಮೀಸಲಾತಿಯನ್ನು ನೀಡುವ ಮೂಲಕ ಮೀಸಲಾತಿಯ ಜನಕ ಅಂತ ಕರೆಯಲ್ಪಡ್ತಕ್ಕಂಥ ಛತ್ರಪತಿ ಶಾಹು ಮಹಾರಾಜರು ಹುಟ್ಟಿದಂತ ಈ ನಾಡಿನಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಸರ್ ಎಂ ವಿಶ್ವೇಶ್ವರಯ್ಯನವರು ವಿರೋಧ ಮಾಡಿದರೂ ಕೂಡ 1921ರಲ್ಲಿ ಕರ್ನಾಟಕ ರಾಜ್ಯದ ಮೈಸೂರು ಸಂಸ್ಥಾನದ ಮೂಲಕ ಮೊಟ್ಟ ಮೊದಲ ಬಾರಿಗೆ ಬ್ರಾಹ್ಮಣರೇತರಿಗೆ 75%ರಷ್ಟು ಮೀಸಲಾತಿಯನ್ನು ಕೊಡುವ ಮೂಲಕ ಈ ಸಮುದಾಯವನ್ನು ಮೇಲೆತ್ತುವಂತ ಕೆಲಸ ಮಾಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜರು ಹುಟ್ಟಿದಂತ ಈ ನಾಡಿನಲ್ಲಿ ಅಜ್ಞಾನ, ಅನಾಚಾರ, ಮೌಢ್ಯಗಳು ತನ್ನ ವಿರಾಟ ರೂಪವನ್ನು ಪ್ರದರ್ಶನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವೈಜ್ಞಾನಿಕ ವೈಚಾರಿಕ ಕ್ರಾಂತಿಯ ಬೀಜವನ್ನು ಬಿತ್ತಿ ಏನು ಏಷ್ಯಾದ ಆಗ್ನೇಯ ಸಾಕ್ರೆಟಿಸ್ ಅಂತ ಕರಿತೀವಿ, ಬಹುಜನ ಚಳುವಳಿಯ ಪಿತಾಮಹ ತಂದೆ ಪೆರಿಯರವರು ಹುಟ್ಟಿದಂತ ಈ ನಾಡಿನಲ್ಲಿ ಅಜ್ಞಾನ, ಅನಾಚಾರ ಇದ್ದು ಮಹಿಳೆಯರು ಸ್ವಾವಲಂಬನೆಯಿಂದ ಬದುಕ್ತಾ ಇರಲಿಲ್ಲ. ಒಂದು ಕಾಲದಲ್ಲಿ ಮಹಿಳೆಯರು ತಮ್ಮ ಎದೆ ಉಪ್ಪುಗಳನ್ನು ಕಾಣಿಸ್ಕೊಂಡು ತಿರುಗಾಡ್ತಕ್ಕಂಥ ಕೇರಳದ ಒಂದು ರಾಜ್ಯದಲ್ಲಿ ಶೈಕ್ಷಣಿಕ ಕ್ರಾಂತಿಯ ಮೂಲಕ ಅಲ್ಲಿರ್ತಕ್ಕಂಥ ಮಹಿಳೆಯರ ಸ್ವಾಭಿಮಾನವನ್ನು ಎತ್ತಿ ಹಿಡಿದಿರ್ತಕ್ಕಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹುಟ್ಟಿದಂಥ ಈ ನಾಡಿನಲ್ಲಿ ಇವರೆಲ್ಲರ ಸಾಮಾಜಿಕ ಪ್ರಜ್ಞೆ, ಇವರೆಲ್ಲರ ಶೈಕ್ಷಣಿಕ ಪ್ರಜ್ಞೆ, ಇವರೆಲ್ಲರ ರಾಜಕೀಯ ಪ್ರಜ್ಞೆಯಿಂದ ಹುಟ್ಟಿದಂಥ ಬಹುದೊಡ್ಡ ಶಕ್ತಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆತ್ಮೀಯ ಬಂಧುಗಳೇ, ಈಗಾಗಲೇ ಒಬ್ಬ ಸ್ವಾಮೀಜಿ ಹೇಳ್ತಾನೆ, ಜಯಂತಿಗಳು ಯಾಕೆ ಇವತ್ತು ಕೆಟ್ಟೋಗ್ತಾ ಇದ್ದಾವೆ ಅಂತ ಹೇಳಿದ್ರೆ 3Dಗಳ ಮೂಲಕ, 3D, D DJ, ಇನ್ನೊಂದು ಡ್ರಿಂಕ್ಸ್, ಇನ್ನೊಂದು ಡ್ಯಾನ್ಸು ಅಂತ. ದಯವಿಟ್ಟು ಇವುಗಳನ್ನು ಕಡಿಮೆ ಮಾಡಿ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯಗಳನ್ನ ನಾವೆಲ್ಲರೂ ಕೂಡ ಗಮನಿಸಬೇಕನ್ನುವಂಥದ್ದು ಯುವಕರಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದ್ರ ಜೊತೆ ಜೊತೆಗೆ ಇವತ್ತು ನಮ್ಮ ಗವಿಮಠದ ಶ್ರೀಗಳು ಬುದ್ಧ ಬಸವ ಅಂಬೇಡ್ಕರ್ ಭವನಕ್ಕೆ 27 ಗುಂಟೆ ಜಾಗವನ್ನ ದಾನವಾಗಿ ಕೊಡುವ ಮೂಲಕ ಸಮಾಜವನ್ನು ಕಟ್ಟುವಂತ ಕೆಲಸವನ್ನು ಏನು ಮಾಡ್ತಾ ಇದ್ದಾರಲ್ಲ, ಅಂತ ಶ್ರೀಗಳಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸೋಣ ಬಂಧುಗಳೇ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮಿಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.